ಎಕರೆ ಜಮೀನಲ್ಲಿ ನೂರ ಇಪ್ಪತ್ತಾರು ಮರಗಳು ಅಕ್ರಮವಾಗಿ ಕಡಿದು ಕಳ್ಳ ಸಾಗಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ದೂರುಗಳ ಆಧಾರದ ಮೇಲೆ ತನಿಖೆ ಪ್ರಾರಂಭ ಆಯಿತು ಈ ತನಿಖೆಯಲ್ಲಿ ಒಬ್ರು ಈ ಜಮೀನನ್ನು ಕರಾರು ಮಾಡಿಕೊಂಡು ಶುಂಠಿ ಬೆಳಿತೀವಿ ಅಂತ ಹೇಳಿ ಇವತ್ತಲ್ಲಿ ಅವರ ಜನರಿಂದ ಮರ ಕಡಿಸಿ ಇವತ್ತು ಮರಗಳತನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ನಮ್ಮ ಅಧಿಕಾರಿಗಳು ಒಂದು ಕೇಸನ್ನು ಕಟ್ಲೆ ದರ್ಜು ಮಾಡಿದ್ದಾರೆ ಅದರ ಅಡಿಯಲ್ಲಿ ತನಿಖೆ ನಡೀತಾ ಇದೆ ಈ ತನಿಖೆಯಲ್ಲಿ ಯಾರಿದ್ದಾರೆ ಅಂತ ಹೇಳಿ ಅವರಿಗೆ ಬಂಧನ ಕಾರ್ಯ ನಡೀತಾ ಇದೆ ಹೀಗಾಗಿ ಕಾನೂನು ರೀತಿಯ ಕ್ರಮ ಆಗ್ತದೆ ಸರ್ಕಾರ ಈ ಪ್ರಕರಣ ಅತ್ಯಂತ ಗಂಭೀರತೆಯಿಂದ ಪರಿಗಣನೆ ಮಾಡಿದೆ ಒಂದು ಕಡೆ ನಾನು ಶಾಸ ಮಂತ್ರಿ ಆದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ಐದು ಕೋಟಿ ಸಸಿ ನೆಟ್ಟಿದ್ದಾರೆ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಹೀಗಾಗಿ ಒಂದು ಕಡೆ ನಾವು ಮರ ಬೆಳೆಸ್ತಾ ಇದ್ದೀವಿ ಇನ್ನೊಂದು ಕಡೆ ಮರಗಳತನ ನಡೀತಾ ಇರ್ತಕ್ಕಂಥದ್ದು ಇದು ಅಕ್ಷಮ ಇದೊಂದು ಅಪರಾಧ ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೆ ನೀವು ಹೇಳಿದ್ರಿ ಈಗ ಈ ಪ್ರಭಾವಿಗಳ ಮೇಲೆ ಏನು ಕ್ರಮ ಆಗಲ್ಲ ಅಂತ ಹೇಳಿ ಕಾನೂನು ಎದುರುಗಡೆ ಯಾರು ಪ್ರಭಾವಿ ಯಾರು ಸಾಮಾನ್ಯ ಬೇರೆ ಬೇರೆ ಕಾನೂನು ಇದೆಯಾ ಕಾನೂನು ಎಲ್ರಿಗೂ ಒಂದೇ ಇದೆ ಆ ನೆಲದ ಕಾನೂನು ಪ್ರಕಾರ ಕ್ರಮ ಆಗ್ತದೆ ಕ್ರಮ ಆಗ್ತಾ ಇದೆ ಆಗಿದೆ ಸರ್ ಹಿಂದೆ ಮಾಹಿತಿ ಏನಾರು ಈಗ ಪ್ರತಾಪ್ ಸಿಂಗ್ ಅವರು ಸಹೋದರ ನಾವು ಸರ್ಕಾರದಲ್ಲಿ ಅರಣ್ಯ ಮಂತ್ರಿಯಾಗಿ ಕಾನೂನು ರೀತಿಯ ಕ್ರಮ ಜರುಗಿಸಿ ಅನ್ನುವಂಥದ್ದು ಮಾತ್ರ ನಾವು ಹೇಳಿದ್ದೇವೆ ಇವತ್ತು ತನಿಖೆಯಲ್ಲಿ ಯಾರು ಹಸ್ತಕ್ಷೇಪ ಮಾಡೋದಿಲ್ಲ ಅರಣ್ಯಾಧಿಕಾರಿಗಳು ತನಿಖಾ ಏನು ಮಾಡ್ತಾರೆ ಆ ಸಂದರ್ಭದಲ್ಲಿ ಏನೇನು ಸಾಕ್ಷಿಗಳು ಅವರಿಗೆ ಲಭ್ಯ ಆಗ್ತದೆ ಅದ್ರ ಪ್ರಕಾರ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ತಾರೆ ಅವ್ರ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳದೇ ಇದ್ರೆ ಅವ್ರ ಮೇಲೆ ಕ್ರಮ ಆಗುತ್ತೆ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಹೀಗಾಗಿ ಒಂದು ಕಡೆ ನಾವು ಮರ ಬೆಳೆಸ್ತಾ ಇದ್ದೀವಿ ಇನ್ನೊಂದು ಕಡೆ ಮರಗಳತನ ನಡೀತಾ ಇರ್ತಕ್ಕಂಥದ್ದು ಇದು ಅಕ್ಷಮ ಇದೊಂದು ಅಪರಾಧ ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೆ ನೀವು ಹೇಳಿದ್ರಿ ಈಗ ಏ ಪ್ರಭಾವಿಗಳ ಮೇಲೆ ಏನು ಕ್ರಮ ಆಗಲ್ಲ ಅಂತ ಹೇಳಿ ಕಾನೂನು ಎದುರುಗಡೆ ಯಾರು ಪ್ರಭಾವಿ ಯಾರು ಸಾಮಾನ್ಯ ಬೇರೆ ಬೇರೆ ಕಾನೂನು ಇದೆಯಾ ಕಾನೂನು ಎಲ್ಲರಿಗೂ ಒಂದೇ ಇದೆ ಆ ನೆಲದ ಕಾನೂನು ಪ್ರಕಾರ ಕ್ರಮ ಆಗ್ತದೆ ಕ್ರಮ ಆಗ್ತಾ ಇದೆ ಬಂಧನ ಆಗಿದೆ ಹಿಂದೆ ಮಾಹಿತಿ ಸರ್ ಬಗ್ಗೆ ಏನಾದ್ರು ಈಗ ಪ್ರತಾಪ್ ಸಿಂಹ ಸೋದರ ನಾವು ಸರ್ಕಾರದಲ್ಲಿ ಅರಣ್ಯ ಮಂತ್ರಿಯಾಗಿ ಕಾನೂನು ರೀತಿಯ ಕ್ರಮ ಜರುಗಿಸಿ ಅನ್ನುವಂಥದ್ದು ಮಾತ್ರ ನಾವು ಹೇಳಿದ್ದೇವೆ ಇವ ತನಿಖೆಯಲ್ಲಿ ಯಾರು ಹಸ್ತಕ್ಷೇಪ ಮಾಡೋದಿಲ್ಲ ಅರಣ್ಯಾಧಿಕಾರಿಗಳು ತನಿಖಾ ಏನು ಮಾಡ್ತಾರೆ ಆ ಸಂದರ್ಭದಲ್ಲಿ ಏನೇನು ಸಾಕ್ಷಿಗಳು ಅವರಿಗೆ ಲಭ್ಯ ಆಗ್ತದೆ ಅದ್ರ ಪ್ರಕಾರ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ತಾರೆ ಅವ್ರ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳದೇ ಇದ್ರೆ ಅವ್ರ ಮೇಲೆ ಕ್ರಮ ಆಗುತ್ತೆ